ಸ್ನೇಹಿತರೆ ನಮಸ್ಕಾರ. ಜಾತಿಯ ಕಾರಣಗಳಿಂದಾಗಿ, ಜನಾಂಗೀಯ ಕಾರಣಗಳಿಂದಾಗಿ ಕೆಲವು ನಿರ್ದಿಷ್ಟ ಸಮುದಾಯದ ಜನರನ್ನ ಸಮಾಜದಿಂದ ದೂರ ಇಡುವಂತಹ, ನಿಕೃಷ್ಟ ಭಾವದಿಂದ ಕಾಣುವಂತಹ ಪರಿಕಲ್ಪನೆಯನ್ನ ಅಸ್ಪೃಶ್ಯತೆ ಅಂತ ಹೇಳಿ ಕರೆಯುತ್ತೇವೆ. ಇದು ಇಡೀ ಹಿಂದೂ ಸಮಾಜಕ್ಕೆ ಶತಶತಮಾನಗಳಿಂದ ಅಂಟಿರುವಂತಹ ಕಳಂಕ. ಇದರಿಂದಾಗಿಯೇ ಹಿಂದೂ ಸಮಾಜ ಒಗ್ಗಟ್ಟಾಗದೆ ಅನೇಕ ಶತಮಾನಗಳ ಕಾಲ ಗುಲಾಮಗಿರಿಗೆ ಒಳಗಾಗಿ ಬಾಳುವಂತಹ ಪರಿಸ್ಥಿತಿ ಬಂದಿತ್ತು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹಾಗಾದ್ರೆ ಇದು ಸಮಾಜದಲ್ಲಿ ಬಿಂಬಿತವಾಗಿರುವಂತಹ ಮೇಲ್ವರ್ಗ ಮತ್ತು ಕೆಳವರ್ಗದ ನಡುವಿನ ಜನರ ಆಚರಣೆಯೇ? ಸ್ಪಷ್ಟವಾಗಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾವ ಸಮುದಾಯವನ್ನ ಸಮಾಜ ಅಸ್ಪೃಶ್ಯ ಭಾವದಿಂದ ನೋಡ್ತಾ ಇತ್ತೋ ಆ ಸಮುದಾಯದ ಒಳಗೆ ಕೂಡ ಜನಾಂಗೀಯ ಕಾರಣಕ್ಕೆ ಅಸ್ಪೃಶ್ಯತೆ ಇನ್ನೂ ಜೀವಂತವಾಗಿದೆ. ಆ ಸಮುದಾಯದ ಒಳಗೆ ಇರುವಂತಹ ಜಾತಿ ಉಪಜಾತಿಗಳಲ್ಲಿ ಕೂಡ ಅಸ್ಪೃಶ್ಯತೆಯ ಮನೋಭಾವ ಇದೆ. ಹಾಗಾದ್ರೆ ಇದೊಂದು ಪದ್ಧತಿಯೇ ಅಂತ ಕೇಳಿದ್ರೆ ಸ್ಪಷ್ಟವಾಗಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗಾದ್ರೆ ಅಸ್ಪೃಶ್ಯತೆ ಅನ್ನುವಂಥದ್ದು ಏನು ಅನ್ನುವಂತಹ ಪ್ರಶ್ನೆಗೆ ಮನಸ್ಥಿತಿ ಅನ್ನುವಂಥದ್ದಷ್ಟೇ ಉತ್ತರವಾಗಿ ನಮ್ಮ ಕಣ್ಣ ಮುಂದೆ ಬಂದು ನಿಲ್ತದೆ. ಯಾವುದೇ ಸಮುದಾಯದ ಜನರನ್ನ ಜಾತಿಯ ಕಾರಣಗಳಿಗಾಗಿ, ಜನಾಂಗೀಯ ಕಾರಣಗಳಿಗಾಗಿ ಸಮಾಜದಿಂದ ದೂರ ಇಡುವಂತಹ ಪರಿಕಲ್ಪನೆ ಇದೆಯಲ್ಲ, ಅದು ಅತ್ಯಂತ ಹೇಯವಾದಂತಹ ಪರಿಕಲ್ಪನೆ. ಇದೇ ಕಾರಣದಿಂದಾಗಿ ಹಿಂದೂ ಸಮಾಜ ಒಂದಾಗದೆ ಮ್ಲೇಚ್ಛರ ದಾಳಿಗೆ ಒಳಗಾಗಬೇಕಾದಂತಹ ಪರಿಸ್ಥಿತಿ ಬಂತು. ಶತಶತಮಾನಗಳ ಕಾಲ ಅವರಿಂದ ಆಳಿಸಿಕೊಳ್ಳಬೇಕಾದಂತಹ ದುರವಸ್ಥೆ ಬಂತು. ಈ ಎಲ್ಲ ವಿಚಾರಗಳನ್ನ ಸಂಘಸ್ಥಾಪಕರಾದಂತಹ ಡಾಕ್ಟರ್ ಕೇಶವ ಬಲಿರಾಮ್ ಹೆಡ್ಗೇವಾರ್ ಅವರು ಚೆನ್ನಾಗಿ ಅಧ್ಯಯನ ಮಾಡಿದರು. ಹಿಂದೂಗಳು ಸಂಘಟಿತರಾಗಿದ್ದರೆ ಈ ದೇಶಕ್ಕೆ ಭವಿಷ್ಯದಲ್ಲಿ ಯಾವ ಅಪಾಯ ಕೂಡ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಕನ್ಕ್ಲೂಷನ್ಗೆ ಡಾಕ್ಟರ್ ಜಿ ಅವರು ಬಂದಿದ್ರು. ಹೀಗಾಗಿ ಏಕರಸ ಹಿಂದುತ್ವ ಭಾವದಿಂದ ಸಂಘಟನೆಯನ್ನ ಸ್ಥಾಪಿಸಲಿಕ್ಕೆ ಮುಂದಾದರು. ಆ ಸಂಘಟನೆಯಲ್ಲಿ ಜಾತೀಯತೆ ಮತ್ತು ಅಸ್ಪೃಶ್ಯತೆಗೆ ಎಳ್ಳಷ್ಟು ಜಾಗ ಇರಬಾರ್ದು, ಎಲ್ಲರಿಗೂ ಮುಕ್ತ ಪ್ರವೇಶ ಇರಬೇಕು ಎಂಬ ನಿಲುವಿಗೆ ಡಾಕ್ಟರ್ ಜಿ ಅವರು ಬಂದಿದ್ರು. ಈ ಎಲ್ಲ ವಿಚಾರಗಳನ್ನ ಮನಗಾಣ್ತಾ 1925ರಲ್ಲಿ Rashtriya Swayamsevak Sangh ವನ್ನ ಸ್ಥಾಪನೆ ಮಾಡಿದರು. ಯಾವುದೇ ಭಾಷಣ ಇಲ್ಲ, ಯಾವುದೇ ಸಂಘರ್ಷಕ್ಕೆ ಆಸ್ಪದ ಇಲ್ಲ, ಸಹಜ ಜೀವನದ ಮೂಲಕವೇ ಅಸ್ಪೃಶ್ಯತೆಯನ್ನ ನಿವಾರಣೆ ಮಾಡಬೇಕನ್ನುವುದು ಸಂಘದ ಉದ್ದೇಶ. ಹೀಗಾಗಿಯೇ ಸಂಘ ಏಕರಸ ಹಿಂದುತ್ವ ಭಾವಕ್ಕೆ ಒತ್ತು ನೀಡುತ್ತಾ ಬಂದಿದೆ. ಸಂಘ ತನ್ನ ಶಾಖೆಗಳಲ್ಲಿ ಅಸ್ಪೃಶ್ಯತೆಯ ನಿವಾರಣೆಯ ಬಗ್ಗೆ ಎಂದಿಗೂ ಭಾಷಣ ಮಾಡೋದಿಲ್ಲ. ಆಟ ಆಡಿಸ್ತದೆ, ಹಾಡು ಅಮೃತ ವಚನವನ್ನ ಹೇಳುತ್ತದೆ, ಶ್ಲೋಕ ಹೇಳಿಸ್ತದೆ. ಈ ಮೂಲಕವೇ SWAYAMSEVAKAರ ನಡುವೆ ಸಮರಸವನ್ನ ಮೂಡಿಸುವಂತಹ ಪ್ರಯತ್ನವನ್ನ ಸಂಘ ಮಾಡ್ತಾ ಇದೆ. ಇದರ ಪರಿಣಾಮವಾಗಿ ಸಂಘದ ಶಾಖೆಗೆ ಬಂದವರ ಮನೆಗಳು ನಿಧಾನವಾಗಿ ಪರಿವರ್ತನೆ ಆಗ್ಲಿಕ್ಕೆ ಪ್ರಾರಂಭ ಆಗುತ್ತದೆ. ಯಾವ ಮನೆಗಳಲ್ಲಿ ಒಂದು ಕಾಲದಲ್ಲಿ ಜಾತಿಯ ಕಾರಣಕ್ಕಾಗಿ ಪ್ರವೇಶ ಇರಲಿಲ್ವೋ ಅಂಥವರಿಗೆ ಮುಕ್ತ ಪ್ರವೇಶ ಸಿಗಲು ಆರಂಭ ಆಗುತ್ತದೆ. ಯಾವುದನ್ನ ಈ ಸಮಾಜ ಅಸಾಧ್ಯ ಅಂತ ಅಂದುಕೊಂಡಿತ್ತು, ಆ ಅಸಾಧ್ಯವಾದ ಕೆಲಸವನ್ನ ಸಂಘದ ಶಾಖೆ ಮಾಡ್ಲಿಕ್ಕೆ ಸಾಧ್ಯ ಆಯಿತು. 1969ರಲ್ಲಿ UDUPI ಯಲ್ಲಿ ನಡೆದಿದ್ದಂತಹ ವಿಶ್ವ ಹಿಂದೂ ಪರಿಷತ್ತಿನ ಪ್ರಾಂತೀಯ ಸಮ್ಮೇಳನವು ಸಾಮಾಜಿಕ ಸಾಮರಸ್ಯದ ವಿಚಾರದಲ್ಲಿ ಒಂದು ಐತಿಹಾಸಿಕ ಸಮ್ಮೇಳನ. 15,000ಕ್ಕೂ ಹೆಚ್ಚು ಪ್ರತಿನಿಧಿಗಳಿದ್ದ ಆ ಸಮ್ಮೇಳನದಲ್ಲಿ ಉಪಸ್ಥಿತರಿದ್ದ ಹಿಂದೂ ಧರ್ಮದ ಎಲ್ಲ ಮತ ಪಂಥ ಸಮುದಾಯಗಳ ಧರ್ಮಾಚಾರ್ಯರು ಅಸ್ಪೃಶ್ಯತೆಯನ್ನ ಸಂಪೂರ್ಣವಾಗಿ ಹೋಗಲಾಡಿಸುವಂತೆ ಆಗಿನ ಸಂಘದ ಸರಸಂಘ ಚಾಲಕರಾಗಿದ್ದ ಶ್ರೀ ಗುರೂಜಿ ಅವರ ನೇತೃತ್ವದಲ್ಲಿ ಸಮಸ್ತ ಹಿಂದೂ ಸಮುದಾಯಕ್ಕೆ ಕರೆ ನೀಡಿದರು. ಹಿಂದವ ಸೋದರ ಸರ್ವೇ ಎಂಬ ಐತಿಹಾಸಿಕ ಮಂತ್ರವನ್ನ ಸಮ್ಮೇಳನದಲ್ಲಿ ಮೊಳಗಿಸಲಾಯಿತು. ಇದು ಹಿಂದೂ ಸಮಾಜದ ಅಸ್ಪೃಶ್ಯತೆಯ ನಿವಾರಣೆಯ ದೃಷ್ಟಿಯಿಂದ ಇರಿಸಿದ್ದ ಮೊದಲನೇ ಅತಿ ದೊಡ್ಡ ಹೆಜ್ಜೆ. ಧರ್ಮಾಚಾರ್ಯರ ಜೊತೆಗೆ ಸಂಘ ನಿರಂತರವಾಗಿ ಸಂಪರ್ಕವನ್ನ ಇಟ್ಟುಕೊಂಡ ಪರಿಣಾಮ ಅಸ್ಪೃಶ್ಯತೆಯ ವಿರುದ್ಧ ಸಂಘದ ಜೊತೆಗೆ ಸಾಧು ಸಂತರು ಕೈಜೋಡಿಸಿದರು. ಪೇಜಾವರ ಮಠಾಧೀಶರಾಗಿದ್ದಂತಹ ಶ್ರೀ ವಿಶ್ವೇಶತೀರ್ಥ ಸ್ವಾಮೀಜಿಯವರು ಈ ವಿಚಾರದಲ್ಲಿ ಸ್ವಲ್ಪ ಹೆಚ್ಚೇ ಆಸಕ್ತಿಯನ್ನ ತೋರಿಸಿದರು. ಮೈಸೂರು ಮತ್ತು ಬೆಂಗಳೂರಿನಲ್ಲಿ ಉಪೇಕ್ಷಿತ ಬಂಧುಗಳ ಕಾಲನಿಯಲ್ಲಿ ಪಾದಯಾತ್ರೆ ಮಾಡಿದ್ರು. ಅವರ ಮನೆಗಳಿಗೆ ಭೇಟಿ ನೀಡಿ ದೇವರಿಗೆ ದೀಪ ಬೆಳಗಿಸಿದ್ರು. ಇದರಿಂದ ಪ್ರೇರಣೆ ಪಡೆದಂತಹ ಚಿತ್ರದುರ್ಗದ ಮಾದಾರ ಚೆನ್ನಯ್ಯ ಸ್ವಾಮೀಜಿಯವರು ಮೈಸೂರಿನ ಬ್ರಾಹ್ಮಣ ಕೇರಿಗಳಲ್ಲಿ ಪಾದಯಾತ್ರೆ ಮಾಡಿದರು. ಅಲ್ಲಿನ ಬ್ರಾಹ್ಮಣರು ಅವರನ್ನ ಮನೆಗಳಿಗೆ ಬರಮಾಡಿಕೊಂಡು ಪಾದಪೂಜೆ ಮಾಡಿದರು. ಈ ಎಲ್ಲ ಐತಿಹಾಸಿಕ ಬದಲಾವಣೆ ನಡೆದದ್ದು ಸಂಘದ ಕಾರಣಕ್ಕಾಗಿ ಅನ್ನುವಂಥದ್ದು ಇಲ್ಲಿ ಉಲ್ಲೇಖನೀಯವಾದಂತಹ ಸಂಗತಿ. ಸಂಘದ ಮೂರನೇ ಸರಸಂಘ ಚಾಲಕರಾಗಿದ್ದ ಮಧುಕರ ದತ್ತಾತ್ರೇಯ ದೇವರಸ್ ಅವರಂತೂ ಒಂದು ಹೆಜ್ಜೆ ಮುಂದೆ ಹೋಗಿ ಅಸ್ಪೃಶ್ಯತೆ ತಪ್ಪು ಅಲ್ಲದಿದ್ರೆ ಜಗತ್ತಿನಲ್ಲಿ ಇನ್ಯಾವುದೂ ಕೂಡ ತಪ್ಪಲ್ಲ ಅಂತಲೇ ಹೇಳಿದರು. ಜಾತಿ ಜಾತಿಗಳ ನಡುವೆ ಸಾಮರಸ್ಯ ಮೂಡಿಸುವಂತಹ ದೃಷ್ಟಿಯಿಂದ ಸಾಮರಸ್ಯ ವೇದಿಕೆಯನ್ನ ಸಂಘ ಹುಟ್ಟು ಹಾಕಿತ್ತು. ಇದು ಅಸ್ಪೃಶ್ಯತೆಯ ನಿವಾರಣೆಯ ದೃಷ್ಟಿಯಿಂದ ಇನ್ನಷ್ಟು ವೇಗವಾಗಿ ಕೆಲಸ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿತ್ತು. ಕಳೆದ 4-5 ವರ್ಷಗಳಿಂದ KARNATAKAದ ಕರಾವಳಿ ಭಾಗದಲ್ಲಿ DEEPAVALI ಯ ಸಮಯದಲ್ಲಿ ಸಾಮರಸ್ಯದ TUDAR ಎಂಬಂತಹ ವಿಶೇಷವಾದ ವಿನೂತನವಾದಂತಹ ಕಾರ್ಯಕ್ರಮವನ್ನ ಸಂಘದ ಗತಿವಿಧಿಯಾಗಿರುವಂತಹ ಸಾಮರಸ್ಯ ವಿಭಾಗ ನಡೆಸಿಕೊಂಡು ಬರ್ತಾ ಇದೆ. TUDAR ಅಂತ ಹೇಳಿದ್ರೆ ದೀಪ ಅಂತ ಅರ್ಥ. ಗ್ರಾಮದ ಪ್ರಧಾನ ದೇವಸ್ಥಾನದಲ್ಲಿ ಬೆಳಗಿಸುವಂತಹ ದೀಪದಿಂದ ಇನ್ನೊಂದು ದೀಪವನ್ನ ಬೆಳಗಿಸಿ ಅದನ್ನ ಆ ಗ್ರಾಮದಲ್ಲಿರುವಂತಹ ಉಪೇಕ್ಷಿತ ಬಂಧುಗಳ ಕಾಲನಿಯಲ್ಲಿರುವಂತಹ ಒಂದು ಮನೆಗೆ ತಂದು ಅಲ್ಲಿ ದೀಪ ಬೆಳಗಿಸಿ ಆ ಕಾರ್ಯಕ್ರಮದ ನಂತರ ಸಹಜ ಭೋಜನವನ್ನ ಮಾಡುವಂಥದ್ದು TUDAR ಕಾರ್ಯಕ್ರಮದ ವಿಶೇಷವಾದಂತಹ ಆಯಾಮ. ಇಲ್ಲಿ ಜಾತಿ ಮತಗಳ ಅಂತರ ಇರೋದಿಲ್ಲ, ಎಲ್ಲರೂ ಎಲ್ಲರೊಂದಿಗೆ ಬೆರೆತು ಸಂಭ್ರಮಿಸಿ ಮಾಡುವಂತಹ ಕಾರ್ಯಕ್ರಮ ಇದಾಗಿರ್ತದೆ. ಇದರ ಪರಿಣಾಮ ಅಗಾಧವಾದದ್ದು. 2020ರಲ್ಲಿ UPPINANGADY ಯ ಕಜಕ್ಕಾರಿನಲ್ಲಿ ಇಂತಹದ್ದೇ TUDAR ಕಾರ್ಯಕ್ರಮ ನಡೆಯಿತು. UPPINANGADY ಯ ಕಾಳಿಕಾಂಬ ಭಜನಾ ಮಂದಿರದಿಂದ ಒಂದು ದೀಪವನ್ನ ಕಜಕ್ಕಾರಿನ ಉಪೇಕ್ಷಿತ ಬಂಧುಗಳ ಕಾಲನಿಗೆ ತರಲಾಯಿತು. ಈ ದೀಪ 4 ದಶಕಗಳಿಂದ ಹಳ್ಳಿಯಲ್ಲಿ ಆವರಿಸಿದ್ದಂತಹ ವಿಸ್ಮೃತಿಯನ್ನ ತೊಡೆದು ಹಾಕಿತ್ತು. ಸಂಘದ SWAYAMSEVAKAರು ಅಲ್ಲಿಗೆ ತಂದಿದ್ದದ್ದು ಒಂದು ದೀಪ ಮತ್ತೊಂದು ಭಜನೆ ಮಾತ್ರ. ತಲೆಮಾರುಗಳಿಂದ ಅಲ್ಲಿ ಆರಾಧಿಸಿಕೊಂಡು ಬರ್ತಾ ಇದ್ದಂತಹ ಸತ್ಯಸಾರಮಾಣಿ ದೈವಸ್ಥಾನ 40 ವರ್ಷಗಳ ಹಿಂದೆ ಶಿಥಿಲಾವಸ್ಥೆಗೆ ತಲುಪಿ ಬಿದ್ದು ಹೋಗಿತ್ತು. ಈ TUDAR ಕಾರ್ಯಕ್ರಮ ಅದರ ಜೀರ್ಣೋದ್ಧಾರಕ್ಕೆ ಮುನ್ನುಡಿಯನ್ನ ಬರೆಯಿತು. ಅಲ್ಲಿನ ಯುವಕರ ಉತ್ಸಾಹಕ್ಕೆ ಊರಿನ ಎಲ್ಲ ಜಾತಿಗಳ ಬಂಧುಗಳು ಬಂದು ನೀರೆರೆದರು. ನೋಡ ನೋಡ್ತಾ ಇದ್ದಂತೆ ಸತ್ಯಸಾರಮಾಣಿ ದೈವಸ್ಥಾನ ಮತ್ತೆ ಎದ್ದು ನಿಂತಿತ್ತು. ಈ TUDAR ಕಾರ್ಯಕ್ರಮ ಆ ವರ್ಷಕ್ಕೆ ನಿಲ್ಲದೆ ಪ್ರತಿ ವರ್ಷ ಅಲ್ಲಿ ನಡೀತಾ ಬರ್ತಾ ಇದೆ. ಇದೆಲ್ಲವೂ ಸಾಧ್ಯ ಆಗಿದ್ದು ಸಂಘದ SWAYAMSEVAKAರ ಒಂದು ತುಡರ್ನ ಕಾರಣದಿಂದಾಗಿ. ಇವತ್ತು ಈ TUDAR ಕಾರ್ಯಕ್ರಮ ಬಹುತೇಕ ಹೆಚ್ಚಿನ ಗ್ರಾಮ, ನಗರ, ಪಟ್ಟಣಗಳಲ್ಲಿ ನಡೀತಾ ಇದೆ. ಸಾಮಾಜಿಕ ಪರಿವರ್ತನೆಯ ದೃಷ್ಟಿಯಿಂದ ಇದು ಒಂದು ದೊಡ್ಡ ಮೈಲುಗಲ್ಲು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಸ್ಪೃಶ್ಯತೆಯ ನಿವಾರಣೆ ಮತ್ತು ಸಾಮಾಜಿಕ ಪರಿವರ್ತನೆ ಅನ್ನುವಂಥದ್ದು ಒಂದು ದಿನದಲ್ಲಿ ಆಗುವಂತಹ ಕ್ರಾಂತಿಕಾರಕ ಬದಲಾವಣೆ ಅಲ್ಲ ಸ್ನೇಹಿತರೆ. ಮೊದಲೇ ಹೇಳಿದ ಹಾಗೆ ಅಸ್ಪೃಶ್ಯತೆ ಒಂದು ಮನಸ್ಥಿತಿ, ಅದನ್ನ ಹೋಗಲಾಡಿಸಬೇಕಾದ್ರೆ ವರ್ಷಗಳೇ ಬೇಕಾಗಬಹುದು, ಒಂದು ಪೀಳಿಗೆಯೇ ಬೇಕಾಗಬಹುದು. ಸಂಘ ಅಸ್ಪೃಶ್ಯತೆ ವಿಚಾರದಲ್ಲಿ ಏನು ಮಾಡಿದೆ ಅಂತ ಕೇಳುವ ಬಹಳಷ್ಟು ಜನ ಇದ್ದಾರೆ. ಅವರಿಗೆ ಇಲ್ಲಿ ಒಂದೆರಡು ನಿದರ್ಶನವನ್ನಷ್ಟೇ ನಾನು ಕೊಡುವಂತಹ ಪ್ರಯತ್ನವನ್ನ ಮಾಡಿದ್ದೇನೆ. ಇದೇ ರೀತಿಯಲ್ಲಿ ನೂರಾರು ಸಾಮಾಜಿಕ ಪರಿವರ್ತನೆಯ ಕೆಲಸಗಳನ್ನ ಉಲ್ಲೇಖ ಮಾಡುವಷ್ಟು ಸಂಘ ಕೆಲಸ ಮಾಡಿದೆ. ಇಲ್ಲಿ ಎಲ್ಲವನ್ನ ಹೇಳೋದಕ್ಕೆ ಸಮಯ ಸಾಕಾಗ್ಲಿಕ್ಕಿಲ್ಲ. ಈ ಮೊದಲೇ ಹೇಳಿದಂತೆ ಅಸ್ಪೃಶ್ಯತೆ ಅನ್ನುವಂಥದ್ದು ಒಂದು ಹೇಯ ಪಿಡುಗು. ಇದನ್ನ ಬೇರು ಸಹಿತ ಕಿತ್ತು ಹಾಕದೆ ಹಿಂದೂ ಸಮಾಜ ಪರಿಪೂರ್ಣ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಈ ವಿಚಾರದಲ್ಲಿ ಸರ್ಕಾರಗಳು ಯಾವ ಉಪಕ್ರಮಗಳನ್ನು ಕೈಗೊಂಡರೂ ಮನಸ್ಥಿತಿಯನ್ನ ಹೋಗಲಾಡಿಸದೇ ಇದ್ದರೆ ಅಸ್ಪೃಶ್ಯತೆ ನಿವಾರಣೆ ಸಾಧ್ಯ ಇಲ್ಲ. ಪ್ರತಿಯೊಬ್ಬ ಹಿಂದೂ ಕೂಡ ಈ ಬಗ್ಗೆ ಯೋಚಿಸಬೇಕು. ಮೊದಲು ನಮ್ಮ ಮನಸ್ಸಿನಿಂದ ಶುರುವಾಗಿ ನಮ್ಮ ಮನೆಯಿಂದ ಅಸ್ಪೃಶ್ಯತೆ ನಿವಾರಣೆ ಆದರೆ ಸಮಾಜ ಗಟ್ಟಿಗೊಂಡು ಸಾಮಾಜಿಕ ಪರಿವರ್ತನೆ ಆಗಬಹುದು. ಸ್ನೇಹಿತರೆ, ಇದಿಷ್ಟು ವಿಷಯ. ಸಂಘದ ವಿರೋಧಿಗಳು ಸಂಘದ ಬಗ್ಗೆ ಮಾತನಾಡುವಾಗ ಬಹಳಷ್ಟು ಬಾರಿ ಈ ವಿಷಯವನ್ನ ಟಾರ್ಗೆಟ್ ಮಾಡಿ, ಪಾಯಿಂಟ್ ಔಟ್ ಮಾಡಿ ಮಾತನಾಡುತ್ತಾರೆ. ಆದರೆ ಸ್ವತಃ ಸಂಘ ಮಾಡಿದ ಕಾರ್ಯಗಳನ್ನ ನೋಡದೆ, ಸಂಘ ಮಾಡಿದ ಕಾರ್ಯಗಳ ಬಗ್ಗೆ ತಿಳಿದುಕೊಳ್ಳದೆ ಮಾತನಾಡಿದರೆ ಅದಕ್ಕೆ ಯಾವುದೇ ಅರ್ಥ ಇರೋದಿಲ್ಲ. ಸಂಘದ ಶಾಖೆಗಳಲ್ಲಿ, ಸಂಘ ಮಾಡುವಂತಹ ಕಾರ್ಯಗಳಲ್ಲಿ ಇಳಿದು ಏನು ಮಾಡ್ತಾ ಇದೆ ಅನ್ನೋದನ್ನ ನೋಡಿ ನಂತರ ಮಾತನಾಡುವಂತಹ ಮಾನಸಿಕತೆಯನ್ನ ಬೆಳೆಸಿಕೊಳ್ಳಬೇಕು ಮತ್ತು ಅದರಿಂದಾಗಿ ಆಗುವಂತಹ ಪರಿವರ್ತನೆಯ ಜೊತೆಗೆ ನಮ್ಮನ್ನು ನಾವು ತೊಡಗಿಸಿಕೊಳ್ಳಬೇಕು ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನ ಮುಕ್ತಾಯಗೊಳಿಸ್ತಾ ಇದ್ದೇನೆ. ಮುಂದೆ ಇನ್ನೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.